ಏನ್ ಅನ್ನ ಹತ್ರ ಸರ್ ನಾವು ಹೊರಗಿನವರ ಹೊರಗಿನವರ ಪದೇ ಪದೇ ಅನ್ನತೀರಿ ನಾವೇ ಇಲ್ಲಿ ಇಲೆಕ್ಷನ್ ನಿಲ್ಕ ಆ ನಿಮ್ ನಿನ್ನೇನೋ ಟಿ ಪಿ ಇತ್ತು ಮೊದ್ಲೇದು ಅವರು ಆ ವೇದಿಕೆ ವೇದಿಕೆ ಹೋಗಕ್ಕೆ ಏನು ಸಂಬಂಧ ಇಲ್ಲ ಅವರಿಗೆ ಅವರು ನಮ್ಮ ಸಂಸ್ಥೆಯ ಸದಸ್ಯರು ಅಲ್ಲ ಸುಮ್ನೆ ಏನೇನೋ ಮಾಡಕತ್ತ ಅಂದ್ಕೊಂಡು ನಾವು ಸುಮ್ನೆ ಗಪ್ಪ ಅದಿದ್ವಿ ಯಾಕಂದ್ರೆ ಅವ್ರೀಗ ನಿಪ್ಪಾಣಿ ಫ್ಯಾಕ್ಟರಿಂದ ಸಕ್ರಿ ಮಾಡಿದ್ರು ಐವತ್ತು ಸಾವಿರದ ಬಂದಿತ್ತು ಎಫ್ಐಆರ್ ಐವತ್ತು ಸಾವಿರ ಕ್ವಿಂಟಲ್ ತುಡಿಗಿನ ಸಕ್ಕರೆ ಐವತ್ತು ಸಾವಿರ ಕ್ವಿಂಟಲ್ ತುಡಿಗಿನ ಸಕ್ಕರೆಯನ್ನು ಜಿಎಸ್ಟಿ ತಪ್ಪಿಸಿ ಗೋಡಾಂದಾಗಿಟ್ಟಿದ್ರು ಇಟ್ಟಿದ್ರು ಟಿ ಅಧಿಕಾರಿಗಳು ಬಂದು ಅದನ್ನು ರೇಡ್ ಮಾಡಿದ್ರು ಅಲ್ಲಿ ಏನೋ ವ್ಯವಹಾರಗಳನ್ನು ಸುದ್ದಿ ಮಾಡುವ ಮುಖಾಂತರ ಐವತ್ತು ಸಾವಿರ ಕ್ವಿಂಟಲ್ ಐದು ಸಾವಿರ ಕ್ವಿಂಟಲ್ಗೆ ಅದನ್ನು ಕೇಸನ್ನು ಕಡಿಮೆ ಮಾಡಿದ್ರು ಮಾಡಿ ಏನು ದಂಡ ಪಂಡ ತುಂಬಬೇಕು ಅದೇನು ಮಾಡಬೇಕು ಅದೆಲ್ಲ ಕೈ ಬೆಚ್ಚಿ ಮಾಡಿ ಎಲ್ಲ ಮಾಡಿ ಮುಗಿಸಿದ್ರು ಆದರೆ ಅಲ್ಲಿ ಜನತೆ ಅಲ್ಲಿ ರೈತರು ಇವತ್ತು ದಿವಸ ಅದೇ ವಿಷಯವನ್ನು ತಗೊಂಡು ಕೋರ್ಟ್ಗೆ ಹೋದ ಕೋರ್ಟ್ನಾಗ ಹೋದಾಗ ಇವತ್ತು ಕೋರ್ಟ್ ಅದನ್ನ ಬಹಳ ಕ್ರಿಮಿನಲ್ ಮೈಂಡೆಡ್ ಪರಿಗಣಿಸುವ ಮುಖಾಂತರ ಇದು ರೈತರಿಗೆ ದೊಡ್ಡ ಅನ್ಯಾಯ ಆಗಿದೆ ಇವತ್ತು ಐವತ್ತು ಸಾವಿರ ಕ್ವಿಂಟಲ್ ಅಂದ್ರೆ ಈ ಎಫ್ ಆರ್ ಪಿ ಯಲ್ಲಿ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ ಆರ್ ಪಿ ನಾವೇನು ರೇಟ್ ಕೊಡ್ತೀವಲ್ಲ ಆ ಎಫ್ಆರ್ ಪಿ ರೇಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಕಡಿಮೆ ಕೊಟ್ಟಂತ ಪರಿಸ್ಥಿತಿ ನಿರ್ಮಾಣ ಇದೆ ಅದನ್ನ ಇವತ್ತು ಎಫ್ ಆರ್ ಪಿ ರೇಟ್ನಲ್ಲಿ ಎಪ್ಪತ್ತು ರೂಪಾಯಿ ಇವತ್ತು ಮೋಸ ಮಾಡಿದಾರ ಅವರು ಅದನ್ನು ಅವ್ರು ಕೊಡಬೇಕಾಗಿತ್ತು ಅದನ್ನು ರಿಕವರಿ ಆಗಿ ತುರ್ಕು ಮಾಡಿ ಸಕ್ರಿ ರಿಕವರಿ ಆಗಿ ಕಡಿಮೆ ತೋರಿಸೋದ್ರಿಂದ ರೈತರಿಗೆ ಪ್ರತಿ ತಣಿಗೆ ಎಪ್ಪತ್ತು ರೂಪಾಯಿ ಲಾಸ್ ಆಗಿದೆ ಮತ್ತು ಜೊತೆಗೆ ಆ ಸಂಬಂಧಪಟ್ಟಂತ ಸಂಸ್ಥೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಆಡಳಿತ ಮನೆಮಿ ಎಫ್ ಕೋರ್ಟ್ನವರೇ ಎಫ್ಐಆರ್ ಮಾಡಿದ್ದಾರೆ ಎಫ್ಐಆರ್ ಮಾಡ್ಕೊಂಡು ಮತ್ತು ಅಂತ ಜನರ ಜೊತೆ ಅಂಥವ್ರು ಹೇಳೋರ ಜೊತೆ ನಾವು ಮಾತಾಡಕ್ಕೆ ಆಗೋದಿಲ್ಲ ಇದಕ್ಕೇನವರು ಉತ್ತರ ಕೊಡ್ತಾರೆ ಈಗ ಒಂದು ಸಂಸ್ಥೆ ಸಹಕಾರಿ ಸಂಸ್ಥೆ ಆ ಸಂಸ್ಥೆಯಲ್ಲಿದ್ದಂತ ಐವತ್ತು ಸಾವಿರ ಕ್ವಿಂಟಲ್ ಸಕ್ರೀಧರು ಮಾಡಿದ್ರು ಬೇರೆಗೋಡ ಒಂದಾಗಿತ್ತು ಅಲ್ಲಿ ಜಿ ಎಸ್ ಟಿ ದ್ರು ವಿಸಿಟ್ ಮಾಡಿದ್ರು ರೇಡ್ ಮಾಡಿದ್ರು ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಐದು ಸಾವಿರ ಕ್ವಿಂಟಲ್ ಕೆ ಸಿ ಮಾಡಿ ಸರಿ ಮಾಡ್ಕೊಂಡಿದ್ರು ಮತ್ತಲ್ಲಿ ಜನ ರೈತರು ಕೋರ್ಟ್ಗೆ ಹೋದ್ರು ಕೋರ್ಟ್ ನ್ಯಾಯ ಹೋದಾಗ ಕೋರ್ಟ್ ನ್ಯಾಯ ಪರಿಗಣಿಸಿದ್ರು ಎಲ್ಲ ವಿಷಯವನ್ನು ಗಮನಕ್ಕೆ ತಂದ್ರು ಪ್ರತಿ ಟನ್ಗೆ ಇವತ್ತು ದಿವಸ ಸೆವೆನ್ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ ಆರ್ ಪಿ ಕಡಿಮೆ ಕೊಟ್ಟಿದ್ದೀರಿ ಅದಕ್ಕೆ ನೀವು ಕ್ರಿಮಿನಲ್ ಮ್ಯಾಂಡೇಟರ್ ಅನ್ನೋ ಮುಖಾಂತರ ಇವತ್ತು ದಿವಸ ಅವ್ರ ಮೇಲೆ ಎಫ್ ಐಆರ್ ಅನ್ನ ಅಧ್ಯಕ್ಷರ ಮೇಲೆ ಚೇರ್ಮನ್ ಮೇಲೆ ವೈಸ್ ಚೇರ್ಮನ್ ಆಡಳಿತ ಮೇಲೆ ಎಫ್ಐಆರ್ ಅನ್ನು ದಾಖಲ ಮಾಡಿದ್ದು ಬಹುಶಃ ಗಮನಕ್ಕೆ ಹೇಳ್ತೀವಿ ಗೊತ್ತಿಲ್ಲ ನನಗೂ ಗಮನಕ್ಕೆ ಬಂದಂತ ಸಂದ ಈ ವಿಷಯಗಳು ಮಾತಾಡ್ತಾರೆ